ಅತ್ತೆ, ನೀನು ನಮ್ಮ ಮನೆಗೆ ಬರಬೇಕು. ನಾನೇ ನಿನ್ನ ಸಾಕಿ ಸಲಿ ನಾನೇ ನೀ ಕಮ್ಮಂಡು ಮಾಡ್ತೀನಿ. ಹ್ಞೂ, ತಿಥಿ ವಾರ ಎಲ್ಲ ನಾನೇ ಮಾಡ್ತೀನತ್ತೆ. ಅತ್ತೆ, ನೀನು ನಮ್ಮ ಮನೆಗೆ ಬರಬೇಕು. ಹ್ಞೂ, ನಮ್ಮದು ಹೊಸ ಮನೆ ಚೆನ್ನಾಗದೆ, ಇನ್ನೂ ಅವ್ರದ್ದು ಹಳೆ ಮನೆ. ಬಾತೆ, ನಾನೇ ನಿನ್ನ ಸತ್ರ ತಿಥಿ ಗಿತಿ ಎಲ್ಲ ಮಾಡ್ತೀನಿ ಬಾತೆ. ಊರಾಗಿನ ಜನರಿಗೆಲ್ಲ ಊಟ ಹಾಕ್ಸ್ತೀನಿ, ಪಕ್ಕದೂರವ್ರು ಕೂಡ ಊಟ ಹಾಕ್ಸ್ತೀನಿ ಬಾತೆ. ಲೇ ಬಿಟ್ರೆ ಅದಕ್ಕೆ ಬಿಡತ್ಗೆ ಏನತ್ಗೆ ನೀನು ದೊಡ್ಡೋಳಾಗಿ ಹಿಂಗೆ ಮಾಡ್ತಾ ಇದೀಯಾ? ಹಾಂ ಲೇ, ದೊಡ್ಡ ಮಗನ ಮನೆ ತಾನೇ ಇರಬೇಕು ಅದು ಎತ್ತು ತಾಯಿ. ಹಾಂ, ಚಿಕ್ಕ ಮಗನ ಮನೆಗೆ ಏನೋ ಕೆಲಸ ಯಮ್ಮನ್ಕ? ಆ ಯಮ್ಮನ್ಗೆ ಎಲ್ಲಿ ಇಷ್ಟ ಇದ್ರೆ ಅಲ್ಲಿ ಇರ್ತಾಳೆ, ನೀವು ಬಿಡ್ರಿ.
ಅಯ್ಯೋ ಲೇ, ಯಾವ ಗೀತಿ ಲೇ, ಬಿಟ್ರೆ ಎಮ್ಮನ್ನ ಬಿಟ್ರೆ ಅವಾಗ ತಾನೇ ಕಚ್ಚಾಡ್ತಾ ಇದ್ರಿ ನಿಮ್ಮ ಮನೆಗಿರ್ಲಿ ನಮ್ಮ ಮನೆಗಿರ್ಲಿ ಅಂತ. ಇವಾಗ ಎಳೆದಾಡ್ತಾ ಇದ್ರ, ಬಿಟ್ರೆ ಎಮ್ಮನ್ನ.
ಅತ್ತೆ, ನೀನು ನಮ್ಮನೆಗೆ ಬಾತೆ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಬಾತೆ. ಅತ್ತೆ, ಅವಳ ಮನೆಗೆ ಹೋಗಬೇಡ, ನಮ್ಮನೆಗೆ ಬಾತೆ. ಯಾವಳವಳು? ಬಿಡೆ ಬಿಡೆ ನೀನು. ಏ ಯಾವಳ ಗೀತಿ ಓತಿ, ಬಿಡೆ ನನ್ನ ಬಿಡೆ. ಅಲ್ಲ ಸೂಪನಾತಿ ಸೂರ್ಪನಕ್ಕಿಗ್ರ ಆವಾಗ ಅವ್ರ ಮನೆಗೆ ಹೋಗುವಂತ ಒಬ್ಬರು, ಇವ್ರ ಮನೆಗೆ ಹೋಗುವಂತ ಒಬ್ಬರು. ಆ ನನ್ನ ಹತ್ರ ದುಡ್ಡದೆ ಅಂತ ತಿಳಿದ ತಕ್ಷಣ ಎಷ್ಟು ನಾಟಕ ಆಡ್ತಾ ಇದ್ರಿ? ನಿಮ್ಮಂಥ ನಾಟಕ ಆಡೋ ಜೊತೆಗೆ ಒಂದು ನಿಮಿಷ ಇರಲ್ಲ ನಾನು. ಹ್ಞೂ, ಎಲ್ಲ ನಾ ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲಿರ್ತೀನಿ ಆರಾಮ್ಗ. ಅತ್ತೆ, ನಾನು ಚೆನ್ನಾಗಿ ನೋಡ್ಕೊಂತೀನತ್ತೆ. ಯಾವ ಸವಾಸನೂ ನಂಗೆ ಬೇಕಾಗಿಲ್ಲ. ಅಯ್ಯೋ ಕಿತ್ತೋದ್ಲೌಡಿ, ನಿನ್ನಿಂದನೇ ಮತ್ತೆ ಹೋಗಿದ್ದು, ನಿನ್ನಿಂದ ನೀನಿದೆಯಲ್ಲ ಇಷ್ಟಕ್ಕೂ. ಯಾರನ್ನ ಕಿತ್ತೋದ್ಲೌಡಿ ಅಂತ ಇರೋದು? ಯಾರನ್ನೋ ಯಾಕಂದ್ರೆ ನಿನ್ನಿನ್ನೇ ನನ್ನ ಕಿತ್ತೋದ್ಲೌಡಿ ಅಂತೀಯಾ? ಹಾಂ, ನನ್ನೇ ಅಂತೀಯ, ನನ್ನೇ ಅಂತೀಯ, ನನ್ನೇ ಅಂತೀನಿ, ನನ್ನೇ ಅಂತೀಯ? ಬಿಡೆ ನನ್ನ ಕೂದಲು ಬಿಡು, ಮಾಡುವಾಗ ಬಿಟ್ಬಿಡು ನನ್ನ ಕೂದಲು.
ಲೇ ಬಿಡ್ಸ್ಕೊಳ್ಳಲೇ, ನಿಂತ್ಕೊಂಡು ನೋಡ್ತಾ ಇದೀಯಾ? ಅಯ್ಯೋ ಥೋ.
ಲೇ ಗಿಣಿ ಗಿಣೆ ಬಿಡೆ ನನ್ನ ಕೂದಲು, ಕೂದಲು ಬಿಡ ಬಿಡೆ. ಲೇ ಇಲ್ಲಾಂದ್ರೆ ಎಗ್ಗಿರ್ಸಿ ಒದಿತೀನಿ ನೋಡ್ತಾ. ನನ್ನೇ ಒದಿತೀನಿ? ಹಾಂ, ನನ್ನೇ ಒದಿತೀಯಾ? ನಿನ್ ಕೊಬ್ಬರಿಕೆನ ಒದಕ್ಕೆ ಬರೋದು, ನಂಗೇನು ಒದಕ್ಕೆ ಬರಲ್ಲ, ನಂಗೇನು ಒದಕ್ಕೆ ಬರಲ್ಲ. ಲೇ ಬಾರೇ, ಇದೇನೆ ವಾರ ಗಿತ್ತಿ ಹಿಂಗ್ ಕಿತ್ಲಾಡ್ತಾವಂತ ನೋಡಿದ ಜನ ನೆಗ್ಯಲೇನೆ.
ಲೇ ಗಿರ್ಜಿ ಬಾರೇ.
ಲೇ ಗಿಣಿಯೇ ಬಿಡು ನನ್ನ, ನನ್ನ ಕೂದ್ಲು ಇಟ್ಕೊಂಡು ಎಳಿತಾವಳಲ್ಲ ಅವಳು. ನಾವು ಹತ್ತು ಸಾವಿರ ರೂಪಾಯಿ ಇಸ್ಕೊಂಬರ್ಕ ಹೋಗೋಣ ಬಾ. ಬಾರ ಬಿರಿನಾ, ಅವಳು ಯಾವ್ದಾರ ಬೇರೆ ಊರಿಗೆ ಹೊರಟುಬಿಟ್ಟಾಳು. ಇಲ್ಲ, ಈ ಸುಪ್ನಾತಿಗೆ ಇವತ್ತೊಂದು ಗತಿ ಕಾಣಿಸೆ ಹೋಗೋದು ನಾನು.
ಹೌ ಹೋಗಮ್ಮ ಮನೆಕ, ನಿಂಕೇನು ಮಾಡೋಕ್ಕೇನು ಕೆಲಸ ಇಲ್ಲ.
ನೀನು ಎಂಟ್ರನ್ನ ಭದ್ರಿಸ್ಕ ಫಸ್ಟು. ಹಾಂ, ನಿನ್ನ ಎಂಟ್ರನ್ನ ಭದ್ರಿಸ್ಕೊಳಕ್ಕೆ ಹೋಗ್ತಾ ಇಲ್ದಿದ್ಕ ನನ್ನ ಮೇಲೆ ಬಂದಿದ್ಯಾ ನೀನು? ನಿಂಕ ನಿನ್ನ ಎಂಟ್ರಕ ಮಾಡಕ್ಕೆ ಇಬ್ಬರಿಗೂ ಕೆಲಸ ಇಲ್ಲ. ಲೇ, ನಾನು ಗಂಡ್ಸುದ್ದಿಗೆ ಬಂದಿದ್ದೀ ಅಂದ್ರೆ ಕೂದ್ಲು ಇಟ್ಕೊಂಡು ತರ್ದಾಕ್ಬಿಡ್ತೀನಿ, ಬಾಯ್ ಮುಚ್ಕೊಂಡು ಒಳಕ್ಕೋಗೋ. ಗಿಣಿಯ, ಸಾಯಂಕಾಲ ಬಂದು ಮಾತಾಡ್ಬೋದು ಬಾರಿ. ಬಾ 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 ಬಿರಿ ಹೋಗೋಣ ನಾವು. ಬಿಡುವ ಮಾನವಾಗಿ ಬಿಡುವ. ನಿನ್ ಕೆಲಸ ಸಾವಿರ ರೂಪಾಯಿ ಬೇಡ ಬೇಕು? ಮತ್ ನಡಿ, ಸಾಯಂಕಾಲ ಬಂದು ಮಾತಾಡೋದು ನಡಿ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿಕ್ಕ ಹೋಗು.
ಎಲೆಕ್ಷನ್ಗೆ ಓಟ್ ಹೆಂಗೆ ಕೇಳೋದು? ಇವಾಗಿಂದನಾದ್ರು ಅಷ್ಟು ರೂಢಿ ಮಾಡ್ಕೊಂತೀರಿ. ಅಣ್ಣ ತಮ್ಮಂದಿರೇ, ಮೊಮ್ಮಗಳು ಮೊಮ್ಮಕ್ಕಳೇ, ಆ, ಆಮೇಲೆ ಚಿಕ್ಕಪ್ಪ ಚಿಕ್ಕಮ್ಮನವರೇ, ಸೋದರತ್ತೆ ಸೋದರ ಮಾವನವರೇ, ಅಕ್ಕ ತಂಗಿಯರೇ, ಅಪ್ಪ ಅಮ್ಮಂದಿರೇ, ದಯವಿಟ್ಟು ನನಗೆ ಈ ಸರಿ ನಿಮ್ಮ ಮತವನ್ನು ಕೊಟ್ಟು ನನ್ನನ್ನು ಗೆಲ್ಲಿಸಿ. ಹ್ಞೂ, ಮನೆ ಮನೆಗೂ ನೆಲ್ಲಿ, ಮನೆ ಮನೆಗೂ ಚರಂಡಿ, ಮನೆ ಮನೆಗೂ ಸೀರೆ, ಹ್ಞೂ, ಸೀರೆ ಕೊಟ್ಮೇಲೆ ಜಾಕೆಟ್ ಅದ್ರಾಗ ಇರ್ತದೆ. ಹ್ಞೂ ಸರಿ. ಹ್ಞೂ, ಆಮೇಲೆ ಮನೆ ಮನೆಗೂ ಒಂದೊಂದು ಆಪಲ್ಲು. ಹ್ಞೂ, ಮನೆ ಮನೆಗೂ ಒಂದೊಂದು ಹಣಸಿನ್ಕಾಯಿ.
ಲೇ ಮಾನ ಮರ್ಯಾದೆ ಇಲ್ದಾನೆ ಬಾ ಬಾ, ಮಾನಿಗೆಟ್ಟೋನೆ ಬಾ.
ಲೇ ಓಟ್ ಕೇಳ್ತಾ ಇದ್ದೀನಿ ರೇ.
ಓಟ್ ಕೇಳಕ್ಕಿನ್ನ ಎರಡು ವರ್ಷ ಮೂರು ವರ್ಷ ಅದ ಬಾ. ಕಟ್ಕೊಂಡಾಗಿಂದ ಎಲೆಕ್ಷನ್ಸ್ ನಿಲ್ತಾನೆ ಇದ್ದಿ ಬಾ, ಗೆದ್ದಿದ್ದಂತೂ ಕಾಣೆ ನಾನು.
ಲೇ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಹೇಳವ್ರೆ.
ಹಾಂ ಮಾಡಿ ಮಾಡಿ ಇಷ್ಟ ಆಗದೆ ಬಾ.
ಹೆಂಗೋ ನಮ್ಮ ಅಮ್ಮನ ಹತ್ರ ಐವತ್ತು ಸಾವಿರ ಅದೇ, ಎರಡು ಕಾಸಿನ ಸರಗ್ಲವೆ, ಹೆಂಗನ ಮಾಡಿ ಎರಡು ಕಾಸಿನ ಸರಗ್ಲು ಎತ್ತು ಬಿಡ್ಬೇಕು ನಮ್ಮ ಅಮ್ಮನ ಹತ್ರ. ಹ್ಞೂ
ಬಂದ
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಉಪ್ಪಿನಕಾಯಿ ಹಾಕ್ಬೇಕಲ್ಲ, ಮಾವಿನಕಾಯಿ ಬೇಕು, ಹಚ್ಚು ಬಾ. ಸಣ್ಣ ಸಣ್ಣಗೆ ಕೊಯ್ ಬಾ, ಉಪ್ಪಿನಕಾಯಿ ಹಾಕ್ಬೇಕು.
ಓ ಉಪ್ಪಿನಕಾಯಿ ಉಪ್ಪಿನಕಾಯಿ ಕೇಳ್ತಾ ಇದ್ರೆ ಬಾಯಾಗ ನೀರು ಉರ್ತಾವ ಹಂಗೆ. ಈ ಕೃಷ್ಣ ಅದು ಎತ್ತೋಗ್ಬಿಟ್ನಾ? ಬರಲಿ ಬರಲಿ, ಅವ್ನು ಮಾತಾಡೋಣ.
ಪ್ರೇಮ ಪ್ರೇಮ ಪ್ರೇಮ. ಹ್ಞೂ ಅನ್ನೋಯಮ್ಮ, ನಿನಗೆ ಹೇಳ್ತಾ ಇದ್ದೀನಿ ನಾನು. ಬಂಡವಾಳ ಹಾಕಿ ನೀನೇ ನನಗೆ ಫೋನ್ ತಗೊಟ್ಟಿಲ್ಲ, ನನ್ನ ಫೋನಿಗೆ ಕರೆನ್ಸಿ ಹಾಕಿಲ್ಲ, ನನ್ನ ಇಷ್ಟ. ಡೈಲಿ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ನಿನಗೆ ಯಾಕೆ ಉರಿ? ಇಷ್ಟ ಇದ್ರೆ ನನ್ನ ಸ್ಟೋರಿ ನೋಡು, ಇಲ್ಲ ಅಂತಂದರೆ ಸುಮ್ಮನೆ ಇರು. ಇಲ್ಲಿ ಬಾಯಿಗೆ ಬಂದಾಗ ನೀನು ಇಲ್ಲಿ ಬಂದು ಕಮೆಂಟ್ ಹಾಕೋದಲ್ಲ. ಇದೊಂದು ಕಿತ್ತೋಗಿರೋ ಸ್ಟೋರಿ ಅಂತೆ. ಫಸ್ಟ್ ನೀನು ಸರಿಯಾಗಿದೆಯಾ? ನನ್ನ ಸ್ಟೋರೀಸ್ ನೋಡು. ಜೀವನ ಅಂದಮೇಲೆ ಒಂದು ಕೆಟ್ಟದ್ದು ಬರುತ್ತೆ, ಒಂದು ಒಳ್ಳೇದು ಬರುತ್ತೆ, ಅರ್ಥ ಆಯ್ತಾ? ನಿಂಗೆ ಇಷ್ಟ ಇದ್ರೆ ನೋಡು, ಇಲ್ಲಾಂದ್ರೆ ಸುಮ್ಮನೆ ಇರು. ಕಿತ್ತೋಗಿರೋ ಸ್ಟೋರಿ ಅಂತೆ. ನನ್ನ ಸ್ಟೋರಿ ನೋಡಿ ಎಲ್ಲರೂ ಕಲ್ಕೊಂತಾರಂತೆ. ಏನು ಯಾವ ಸ್ಟೋರಿಯಲ್ಲೂ ಈ ಥರ ಮಾಡಿಲ್ಲ. ಇಷ್ಟ ಇದ್ರೆ ನಾನೇ ನಿನ್ನ ಕಾಲಿಗೆ ಬಂದು ಬಿದ್ದಿಲ್ಲ. ಇಷ್ಟ ಇದ್ರೆ ನೋಡು, ಇಲ್ಲ ಅಂದರೆ ಸುಮ್ಮನೆ ಇರು. ನೀನು ನನಗೇನು ಫೋನ್ ತಕ್ಕೊಟ್ಟು ನನ್ನ ಫೋನ್ಗೇನು ಕರೆನ್ಸಿ ಹಾಕಿ ಟ್ವಿನ್ ಕ್ರಾಫ್ಟ್ ಆ್ಯಪ್ ಡೌನ್ಲೋಡ್ ಮಾಡಿ ಅದನ್ನು ಎರಡು ಸಾವಿರ ದುಡ್ಡು ಕೊಟ್ಟು ಅದನ್ನು ಎರಡು ಸಾವಿರ ಕೊಟ್ಟು ತೆಕ್ಕೊಟ್ಟಿಲ್ಲ. ಇಲ್ಲಿ ಬಾಯಿಗೆ ಬಂದಾಗ ನೀನು ಕಮೆಂಟ್ ಹಾಕೋಕ್ಕೆ ನೋಡ್ಕೊಂಡು ಮಾತಾಡು. ನಿನ್ನ ಪ್ರಪಂಚದಲ್ಲಿ ಯಾರಾದರೂ ಜನ ನೋಡಿದ್ಯಾ? ಇದು ಜೀವನ ಒಂದೇ ಸಮ ಹೋಗ್ತಾ ಇರಲ್ಲ. ಒಂದು ಕಡೆ ಎಡವುತ್ತಾರೆ, ಒಂದು ಕಡೆ ಬೀಳ್ತಾರೆ, ಒಂದು ಕಡೆ ಹೇಳ್ತಾರೆ. ಸ್ವಲ್ಪ ನೋಡ್ಕೊಂಡು ಕಮೆಂಟ್ ಮಾಡು. ಇಷ್ಟ ಇದ್ರೆ ನೋಡು, ಇಲ್ಲ ಅಂತಂದ್ರೆ ಸುಮ್ಮನೆ ಇರು. ಏನು ನಿನ್ನ ಹೆಸರು? ಪ್ರೇಮ ಪ್ರೇಮ ಪ್ರೇಮ. ಯಾವ ಪ್ರೇಮ ನೀನು? ಕಿತ್ತೋಗಿರೋ ಸ್ಟೋರಿ ಅಂತೆ. ಆಯಿತು, ಕಿತ್ತೋಗಿರೋ ಸ್ಟೋರಿನೇ ನೋಡಬೇಡ ನೀನು. ನಿನ್ನೇನು ಕೇಳ್ತಾ ಇಲ್ಲ. ಪ್ರೇಮ ಪ್ರೇಮ ನಿನ್ನ ಸ್ಟೋರಿ ನೋಡಮ್ಮ ಅಂತ. ಇನ್ನೊಬ್ರು ಯಾರು ಹೇಳಿದ್ರು ಯಾವುದೋ ಚಾನಲ್ ಕಾಪಿ ಅಂತ. ದಯವಿಟ್ಟು ನಾನು ಯಾವ ಕಂಟೆಂಟ್ನೂ ಕಾಪಿ ಮಾಡ್ತಾ ಇಲ್ಲ, ಯಾವ ಪಾತ್ರನೂ ಕಾಪಿ ಮಾಡ್ತಾ ಇಲ್ಲ. ನನ್ನದೇ ಓನ್ ಸ್ಟೋರಿ ಮಾಡ್ತಾ ಇದ್ದೀನಿ. ಎಲೆಕ್ಷನ್ದು ಇವಾಗ ತಗೊಂಡಿದ್ದೀನಲ್ಲ ಚಂದ್ರಪ್ಪ ಅಂತ, ಅದು ನಮ್ಮ ಹಳ್ಳಿಯಲ್ಲಿ ಒಬ್ರು ಇದ್ದಾರೆ, ಅವ್ರು ತೊಗೊಂಡಿದ್ದೀನಿ. ದಯವಿಟ್ಟು ನಾನು ಓನಾಗಿ ಕಂಟೆಂಟ್ ಮಾಡ್ಕೊತಾ ಇದ್ದೀನಿ. ನಾನು ಯಾರದೇ ಕಾಪಿ ಮಾಡೋಕ್ಕೆ ಹೋಗ್ತಾ ಇಲ್ಲ, ಕಾಪಿ ಮಾಡೋಂಥ ಅವಶ್ಯಕತೆಯೂ ಇಲ್ಲ. ಯಾವುದೋ ಚಾನಲ್ ಹೆಸರು ಹೇಳಿದ್ರು, ಅದು ನನಗೆ ಗೊತ್ತಿಲ್ಲ. ನಾನು ಯಾವ ಚಾನಲು ನೋಡಲ್ಲ. ನಂಗೆ ವೀಡಿಯೋಸ್ ಮಾಡೋದೇ ಸರಿ ಹೋಗುತ್ತೆ. ಯಾವ ಸ್ಟೋರಿನೂ ನೋಡೋಕ್ಕೆ ಹೋಗೋದಿಲ್ಲ, ನನಗೆ ಗೊತ್ತೂ ಇಲ್ಲ. ನಾನೇ ಓನಾಗಿ ಕ್ರಿಯೇಟ್ ಮಾಡಿರೋದು. ದಯವಿಟ್ಟು ಕಾಪಿ ಕಂಟೆಂಟ್ ಅಂತ ಮಾತ್ರ ಹೇಳ್ಬೇಡಿ. ಪ್ರೇಮ ಪ್ರೇಮ ನಿನ್ಗೆ ಹೇಳ್ತಿದ್ದೀನಿ, ಸುಮ್ಮನೆ ಬಂದು ಬಾಯಿಗೆ ಬಂದಂಗೆ ಕಮೆಂಟ್ ಹಾಕಿದ್ರೆ ನಾನು ಮಾತಾಡೋದು ಚೆನ್ನಾಗಿರಲ್ಲ ನೋಡ್ಕೊ. ಒಂದು ಸ್ಟೋರಿ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ನಮಗೆ ಗೊತ್ತು. ನಿಮಗೇನು ಬಂದು ಇಲ್ಲಿ ಕಮೆಂಟ್ ಹಾಕ್ಬಿಟ್ಟು ಹೋಗ್ತೀರಾ? ಕಿತ್ತೋಗಿರೋ ಸ್ಟೋರಿ ಅಂತ. ಹ್ಞೂ, ಕಿತ್ತೋಗಿರೋ ಸ್ಟೋರಿನೇ. ನೀನು ಬಂದು ಅನ್ಸು, ಪೆಲ್ಕಿಕ್ ಹಾಕಿ ಕಿತ್ತೋಗಿರೋ ಸ್ಟೋರಿನ.
ಹುಷಪ್ಪ, ಇವ್ರಿಗೆ ಮಾಡಿ ಹಾಕಿ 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 ನನಗೆ ಸುಸ್ತಾಗ್ತೈತೆ. ಸ್ಕೂಲಿಗೆ ಬೇರೆ ಹೋಗ್ಬೇಕು, ಒಳ್ಳೆ ಕತೆ ಆಯ್ತಲ್ಲ.
ತೆಯಿ ತೆಯಿ ತಾಡುನ್ಯ.
ಓ, ಯಾಕೋ ಅಡುಗೆ ಮನೆಗೆ ಬಂದಿರೋದು ಏನು?
ತೆಯಿನ ತಾಡುನ್ಯ ಇಲ್ಲ.
ಏಯ್ ನಡಿ ಆಚೆ, ಯಾರು ಇಲ್ಲ ನಡಿಯೋ.
ಏ ಇಲ್ಲ ಇಲ್ಲ, ಮುಚ್ಚಿತಾನೆ ನೋಡ ಐತೆ ಐತೆ.
ಏಯ್ ನಡಿಯೋ ಸುಮ್ಮನೆ. ಅಬ್ಬಬ್ಬಬ್ಬ, ನನ್ನ ಕೈಲಾಗಲ್ಲಪ್ಪ, ನನ್ನ ಕೈಲಂತೂ ಆಗೋದೇ ಇಲ್ಲ. ಈ ರಘು ಸಹವಾಸ ಮಾಡಿ ನಾನು ಕೆಟ್ಟೆ. ಹಾಂ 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 ಆರಾಮಾಗಿದ್ದೆ ನನ್ನ ಫ್ರೆಂಡ್ಸ್ ರೂಮಲ್ಲಿ. ಈ ರಘು ನೋಡಿ ಮದುವೆಗಿದ್ರೆ ಮಾಡ್ಕೊಂಡು ನಾನು ನೋಡೋಕ್ಕೂ ಚೆನ್ನಾಗವನೇ, ಗೌರ್ಮೆಂಟ್ ಕೆಲಸ ಬೇರೆ ಸಿಕ್ಕಿದೆ ಅಂತ ಆಸೆ ಪಟ್ಟು ಇವನ ಜೊತೆ ಬಂದರೆ ಹಾಂ ಇವನಿಗೆ ಚಾಕ್ರಿ ಮಾಡೋದೇ ಸರಿ ಹೋಯ್ತು. ಇವರೆಲ್ಲ ಅದು ಎಲ್ಲಿದ್ರು ಏನು ಕತೆನೋ, ಮನೆಗೆ ಬಂದು ಒಕ್ಕರ್ಸ್ಕೊಂಬಿಟ್ಟವ್ರೆ. ಏನು ಮಾಡೋದು ನಾನು?
ತೆಯಿ ತಾಡುನ್ಯ.
ಲವ್ ಎಲ್ಲ ಎದ್ದಿ?
ತಾಮಚಮ್ನ ಮಗನವಳೆ.
ಇನ್ನೂ ಮಲ್ಕೊಂಡವಳೆ, ಎದ್ದಿಲ್ಲ. ಆ ಯಪ್ಪ ಎಲ್ಲಿ?
ನಮ್ ಕಿಚ್ಚಪ್ಪ ತಾತನ ಅವಳು ಮಾಮನ್ ಮನೆಗೆ ಹೋವನೆ.
ಓ, ಆ ಯಪ್ಪ ಹೆಸರು ಕೃಷ್ಣಪ್ಪನ?
ಹ್ಞೂ, ಕಿಚ್ಚಪ್ಪ ತಾತ.
ಅಲ್ಲ, ಆ ಯಪ್ಪನ್ಗೆ ಅವ್ರ ಮಾವನವ್ರ ಮನೆ ಇಲ್ಲೇ ಇಟ್ಕೊಂಡು ಹೋಗೋದು ಕಷ್ಟ ಆಗಿ ನಮ್ಮ ಮನೆಗೆ ಬಂದು ಒಕ್ಕರ್ಸ್ಕೊಂಡವನಲ್ಲ. ಏಯ್, ಅವ್ರ ಮಾವನ ಮನೆಗೆ ನೀವೆಲ್ಲ ಹೋಗ್ರಿ ಹೋಗ್ರಿ ಅವ್ರ ಮಾವನ ಮನೆಗೆ. ನಮ್ಮ ಮನೆಗೆ ಒಂದು ನಿಮಿಷ ಇರಬಾರ್ದು,
ಕಿಚ್ಚಪ್ಪ ತಾತದ ಮಾಮನ ಮನೆ ಎಲ್ಲದ ನಂಗೆ ಗೊತ್ತಿಲ್ಲ ಅಂತಿ.
ಒಂದು ನಿಮಿಷ ಇರಬಾರ್ದು, ಹೋಗ್ತಾ ಇರ್ಬೇಕು. ಆ ಹೆಜ್ಜಿನ ಎಬ್ಬರ್ಸು ಎಬ್ಬರ್ಸು ಆ ಹೆಜ್ಜಿನ.
ಅಯ್ಯೋ ಪಾಪ, ಮಗನಲ್ಲ ಮಗನೇ ಬಿರ.
ಏಯ್, ಅಲ್ಲೆಲ್ಲ ಪಾತ್ರೆ ಬಿದ್ದಿದೆ, ಬಟ್ಟೆ ಇದೆ, ಎಲ್ಲ ಕ್ಲೀನ್ ಮಾಡಬೇಕು ಮನೆ ಎಬ್ಬರ್ಸು. ನಾನು ಸ್ಕೂಲ್ಗೆ ಹೋಗಿ ಟೈಮ್ ಆಗುತ್ತೆ. ಆ ಯಪ್ಪ ಕೃಷ್ಣಪ್ಪ ಬರಲಿ ಫಸ್ಟ್, ಅವ್ರ ಮಾವನ ಮನೆಗೆ ಇವ್ರನ್ನೆಲ್ಲರನ್ನೂ ಕಳಿಸ್ತೀನಿ. ನನ್ನ ಕೈಲಂತೂ ಇವ್ರು ಚಾಕ್ರಿ ಮಾಡೋಕ್ಕೆ ಆಗಲ್ಲ. ರಾತ್ರಿಯಿಂದ ಇವ್ರಿಗೆ ಅಡುಗೆ ಮಾಡಿ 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 ಸುಸ್ತಾಗ್ಬಿಟ್ಟಿದ್ದೀನಿ ನಾನು.
ತೆಯಿ ತಾರುಣ್ಯ.
ಏಯ್ ಪಂಚು ನಿಂತ್ಕೊಳ, ಏನು ಬಡ್ಕೊಂತ ನಿನ್ ಕತ್ತೆ ಥರ.
ತೆಯಿ ತಾರುಣ್ಯ, ಎಲ್ಲರಿ ನೀವು?
ಬಾ, ನಂಗಂತೂ ತಲೆ ಚಿಟ್ಟಂತ ಇದೆ. ಏಯ್, ಮತ್ತೆ ಏನಾದರೂ ಜೋರಾಗಿ ಕಿಚ್ಚಿದೆ ಅಂದರೆ ಒದೆ ಬೀಳುತ್ತೆ ನಿನಗೆ.
ಆಂಟಿ ಯಾಕಂತಿ?
ಬಾಯಿ ಮುಚ್ಚಬೇಕು.
ಚಳಿ ಆತು, ಊಟ ಇಕ್ಕೋರ ಅಂತಿ, ಊಟ ತಿನ್ನೋದು ನಾನು.
ಇನ್ನೂ ಇವಾಗ ಒಂಬತ್ತುವರೆ, ಕರೆಕ್ಟಾಗಿ ಹನ್ನೊಂದುವರೆಗೆ ಊಟಕ್ಕೆ ಹಾಕ್ತೀನಿ ನಿನಗೆ.
ಅಣ ವಡೆ ಅನ ವಡೆಕ. ಹ್ಞೂ, ನಾನು ಬೆಳಗ್ಗೆನೆ ತಿಂತೇನೆ. ಹ್ಞೂ, ಎದ್ದಿದ್ದು ನತ್ತಕ್ಕೆಲ್ಲ ನಮ್ಮ ಚಾವಿ ತಮ್ಮನು ಅನ್ನ ಮಜ್ಜಿಗೆ ಊಟ ಕೊಡ್ತಾ ಇಲ್ಲ. ಊಟ ಕೊರ ಅಂತಿ, ಹೊಟ್ಟೆ ಹತ್ತಿತದೆ ಅಂತಿ, ನಂಗೆ ಊಟ ಇಕ್ಕೊರ ಅಂತಿ.
ಏಯ್, ಹನ್ನೊಂದುವರೆಗೆ ಒಂದ್ಸರಿ ಊಟ ಹಾಕ್ತೀನಿ, ರಾತ್ರಿ ಏಳುವರೆಗೆ ಒಂದ್ಸರಿ ಊಟ ಹಾಕ್ತೀನಿ, ಆಯಿತಾ? ನೀನು ಕೇಳಿದಾಗೆಲ್ಲ ಅಡುಗೆ ಮಾಡೋಕೆ ನನ್ನ ಕೈಲಿ ಆಗಲ್ಲ, ನಾನು ಊಟ ಹಾಕ್ದಾಗ ತಿನ್ಬೇಕಷ್ಟೇ.
ನಾನೇ ಇಕ್ಕಂತೀನಿ, ನಂಗೆ ಹೊಟ್ಟೆ ಹಚ್ಚಿತದೆ. ಅಕಂತಿ ಒರಿ ನೀನು.
ನಡಿಯೋ ನಡಿ, ಆಚೆ ನಡಿ.
ಅಂತಿ ಊಟ ಇಕ್ಕೊರ ಅಂತಿ, ಹೊಟ್ಟೆ ಹತ್ತುತ್ತದೆ ಅಂತಿ ನಂಗೆ.
ನಡಿಯೋ ಅಂದರೆ ತಿರುಗಿ ನನ್ನ ಹತ್ರ ಮಾತಾಡ್ತಾ ಇದೀಯಾ?
ಆತಿ ತಿಂತೀರ?
ಅಬ್ರ ನೀನು ನೀನು ಕಿಚ್ಚಪ್ಪ ತಾತನ ಜೊತೆಗ ಊಟಕ್ಕೆ ಹೋಗು. ಹ್ಞೂ ತಾಡುನ್ಯ ಆದಿಗನ್ ತಿನ್ನು ಊಟ ತಿಂತಾನೆ ಇರ್ತಾನೆ. ಹ್ಞೂ, ಚಾಬಿ ತಮ್ಮ ನಿಕ್ಕೋತಾನೆ ಇರ್ತಾಳೆ. ಅವನು ಊಟ ಜಾಸ್ತಿ ತಿನ್ನೋದು, ಪಾಪ ಅವನ್ಗೆ ಹೊಟ್ಟೆ ಹತ್ತಿತದಂತೆ.
ಏಯ್, ನಾನು ಊಟಕ್ಕೆ ಕೊಡೋರ್ಗು ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು. ಅಡುಗೆ ಮನೆಯೊಳಗೆ ಯಾರಾದರೂ ಹೋಗಿದ್ರೆ ಅಂದ್ರೆ ಹೊಡ್ತೀನಿ. ಇನ್ನೂ ಇವಾಗ ಒಂಬತ್ತುವರೆ ಹನ್ನೊಂದುವರೆವರೆಗೂ ಬಾಯಿ ಮುಚ್ಕೊಂಡಿರ್ಬೇಕು.
ನಮ್ಮ ಪಪ್ಪ ಬಳ್ಳಿ ಹೇಳ್ತೀನಿ ನಾನು.
ಏನಂತ ಹೇಳ್ತೀಯ ನಿಮ್ಮ ಪಪ್ಪಗೆ?
ಬಳ್ಳಿ ಹೇಳ್ತೀನಿ ನಾನು ನಮ್ಮ ಪಪ್ಪಕ್ಕ.
ಪಪ್ಪಗೆ ಹೇಳ್ತೀನಂತೆ ಪಪ್ಪಗೆ.
ಅದಕ್ಕೆ ಕಿಚ್ಚಪ್ಪ ತಾತ ಜೊತೆ ಊಕ ಹೋಗ್ತೀಯ ನೀನು? ಇಲ್ಲ, ಹೋಗಲ್ಲ ನಾನು.
ಮುಂದುವರಿಯುವುದು.